ಅಥವಾ ಆ ಕಡೆಯ SP ಇರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಗೆ ಇಬ್ಬರು ಅಧಿಕಾರಿಗಳು ಬರ್ತಾರೆ. ನಾವು ಅವರ ಹತ್ರ 10 ಗಂಟೆವರೆಗೆ ಮಾತ್ರ ಅವಕಾಶ ಇದೆ. ಅದರ ನಂತರ ನೀವು ಮಾಡೋದಾದರೆ ಅದು ನಿಮ್ಮ ಇಚ್ಛೆ. 10 ದಿನ ಅವರಿಗೆ ವಿಶೇಷವಾದಂಥ ಅಧಿಕಾರ ಇದೆ, ಅದಕ್ಕೆ ಅವರು ಅನುಮತಿಯನ್ನು ಕೊಡ್ಬೋದು. ಆ ಅನುಮತಿಯನ್ನು ಕೊಟ್ಟು ನೀವು ನಮ್ಮ ಈ ಧಾರ್ಮಿಕ ಕಾರ್ಯಕ್ರಮ ಕೌನ್ಸಿಲ್ನವರು ಇದ್ದಾರೆ, ಅವ್ರು ಮಾತಾಡ್ತಾರೆ, ಎಲ್ಲರ ಅಭಿಪ್ರಾಯವನ್ನು ಹೇಳಲಿಕ್ಕಿದ್ದೇವೆ. ಅದನ್ನು ಕೊಂಡೋಗಿದ್ದಾರೆ. ನಾಟಕ ಮಾಡಲಿಕ್ಕೆ ಅಸಾಧ್ಯ, ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ 9 ಗಂಟೆ ಈಗಾಗಲೇ ನಮ್ಮ ಎಲ್ಲ ಹಿರಿಯರು ಹೇಳಿದರು, 9 ಗಂಟೆ ನಂತರ ಪ್ರಾರಂಭ ಆಗ್ತದೆ, ನಾವೇನು ಮಾಡಬೇಕು? ಅಷ್ಟು ಮಾತ್ರ ಅಲ್ಲ, ಇವತ್ತು ಕರಾವಳಿ ಭಾಗದಲ್ಲಿ ಕಾನೂನಿನ ಹೆಸರಿನಲ್ಲಿ ನಮ್ಮ ಧಾರ್ಮಿಕ ಕಾರ್ಯಕ್ರಮದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ಯಕ್ಷಗಾನ, ನಾಟಕ, ಸ್ತಬ್ಧಚಿತ್ರ, ಭರತನಾಟ್ಯ, ಇದಕ್ಕೆಲ್ಲ ಸಮಯ ನಿರ್ಬಂಧವನ್ನು ಹಾಕಿ ಕೇಸು ದಾಖಲಿಸುವಂಥ ಕೆಲಸಗಳಿಗಾಗಲೇ ಆಗಿದೆ.
ಒಂದು ಸಂಘಟನಾತ್ಮಕವಾಗಿ ನಾವೆಲ್ಲರೂ ಸೇರಿ ಏನು ಮಾಡಬೇಕೆನ್ನುವುದು ಒಂದು, ಕಾನೂನಾತ್ಮಕವಾಗಿ ಏನು ಮಾಡಬೇಕೆನ್ನುವುದು ಒಂದು. ನಾವೆಲ್ಲರೂ ಸೇರಿ ಮಾಡಬೇಕು ಅಂತ ಹೇಳಿದಾಗ ಇದು ನಮ್ಮೆಲ್ಲರ ಜೀವನದ ಪ್ರಶ್ನೆ ಹೌದು, ಆದರೆ ಇದು ಕೇವಲ ಜೀವನದ ಪ್ರಶ್ನೆ ಅಲ್ಲ, ನಮ್ಮ ಹಿಂದೂಗಳ ಬದುಕಿನ ಪ್ರಶ್ನೆ ಅಂತ ಹೇಳೋದನ್ನು ನೆನಪಿಟ್ಟುಕೊಂಡು ನಾವು ಮಾಡಬೇಕು.
ನಂತರ 2000ದಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಬಂದ ಮೇಲೆ ರೂಲ್ಸ್ ಬಂದಾಗ ಅಲ್ಲಿ ಈ ಕಲ್ಚರಲ್ ಇವೆಂಟಿಗೆ ಅವರು ಕನ್ಸಿಡರೇಷನ್ ಕೊಟ್ಟಿದ್ದಾರೆ. ಹೀಗಾಗಿ 10 ದಿವಸ ಅಂತ ಶಿವಣ್ಣ ಹೇಳಿದರು, ಅದಕ್ಕೆ ಕನ್ಸಿಡರೇಷನ್ ಕೊಟ್ಟಿದ್ದಾರೆ. ಫೆಸ್ಟಿವಲ್ ಒಕೇಶನ್, culturalevent ಇದಕ್ಕೆಲ್ಲ ಕನ್ಸಿಡರೇಷನ್ ಕೊಟ್ಟಿದ್ದಾರೆ. ಆದರೆ ಅಲ್ಲಿ ಸಮಸ್ಯೆ ಏನು ಅಂತ ಹೇಳಿದರೆ, ರಾಜ್ಯ ಸರ್ಕಾರ ಅಥವಾ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇದಕ್ಕೆ ರೂಲ್ಸ್ ಮಾಡಬೇಕು, ಮತ್ತು ಒಟ್ಟು ಒಂದು ಕ್ಯಾಲೆಂಡರ್ ಇಯರಲ್ಲಿ 15 ದಿವಸವನ್ನು ನೋಟಿಫೈ ಮಾಡಬೇಕು ಅಂತ ಮಾಡಿದರು. ಇದು ಅದನ್ನು ಇಲ್ಲಿ ನೋಟಿಫೈ ಮಾಡಲಿಲ್ಲ. ಒಂದು
ಅದರ ಮೊದಲು ಇವರು 50 ಡೆಸಿಮಲ್ ರೆಸಿಡೆನ್ಷಿಯಲ್ ಏರಿಯಾ, 70 ಡೆಸಿಮಲ್ ಇಂಡಸ್ಟ್ರಿಯಲ್ area ಎಲ್ಲ ಹೇಳಿದ್ದಾರೆ. ಡೆಸಿಬಲ್ ಅಂದರೆ ಎಷ್ಟು ಅಂತ ಬಹುಶಃ sound ಸಿಸ್ಟಮ್ನವರು ಸರಿಯಾಗಿ ಹೇಳ್ಬೋದು.
ಅದು ನಾವೀಗ ಚೆಕ್ ಮಾಡಿದೆವು ನೋಡಿ, ನಂದು ಡೆಸಿಬಲ್ 130, 140 ಹೋಗ್ತಾ ಉಂಟು ನೋಡಿ. ಅವರು ಮಾತಾಡಿದ್ದು ತುಂಬ ಸ್ಲೋ, ನಮಗೆ ಕೂಡ ಸರಿ ಕೇಳಿಸ್ಲಿಲ್ಲ. ಅದು ಡೆಸಿಬಲ್ 80 ಇತ್ತು. ಆ್ಯಕ್ಚುಲಿ ಡೇಯಲ್ಲಿ 60.
ಮತ್ತು ಅವರು ಹೇಳಿದ ಹಾಗೆ ಇದು ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಯಾಕೆ ಸೀಮಿತ ಅಂತೇಳಿ, ಬೇರೆ ಕಡೆ ಇಲ್ಲಲ್ಲ ಈ ಪ್ರಾಬ್ಲಮ್. ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಆದರೆ ಇಡೀ ಈ ದೇಶಕ್ಕೆ ಬರಬೇಕಲ್ಲ ಇದು, ನಮಗೆ ಮಾತ್ರ ಯಾಕೆ ಈ ಶಿಕ್ಷೆ ಅಂತ ಹೇಳಿ ಹೇಳುವಂಥ ಪ್ರಶ್ನೆಯನ್ನು ನಾವು ಮಾಡಿದರೆ ಒಳ್ಳೇದಂತ ಹೇಳಿ. ಇದು ಇವಾಗ ನಾಟಕಕ್ಕೆ, ಯಕ್ಷಗಾನಕ್ಕೆ ಇದಕ್ಕೆ ಬರ್ತದೆ. ಈಗ ನಾಳ್ದೀಗ ದೈವಾರಾಧನೆದ ಕೆಲಸ ಆರಂಭ ಆದಾಗ ಆವಾಗ ಅಂತೂ ದೊಡ್ಡ ಇದು ಏಟು ಇದು.
ನಮ್ಮ ಅಸ್ಮಿತೆಯ ಪ್ರಶ್ನೆ. ಯಾಕಂದರೆ ಕಾನೂನು ಎನ್ನುವುದು ಎಲ್ರಿಗೂ ಒಂದೇ, ಎಲ್ರಿಗೂ ಒಂದೇ ಆಗಬೇಕು. ಯಕ್ಷಗಾನ, ನಾಟಕ, ದೈವಾರಾಧನೆ ಎನ್ನುವುದು ನಿನ್ನೆ ಮೊನ್ನೆ ಈ ಕಮಿಷನರ್ಗಳ, DCಗಳ, ಈ ಸರ್ಕಾರವ ಬಂದ ನಂತರ ಆದ್ದಲ್ಲ. ಎಷ್ಟೋ ವರ್ಷಗಳ ಇತಿಹಾಸ ಇದೆ. 1000 ವರ್ಷಗಳಿಗಿಂತಲೂ ಹೆಚ್ಚು ಇತಿಹಾಸ ಇರುವಂತಹ, ಆಧಾರ ಸಹಿತ ಇರುವಂತಹ ಒಂದು ಕಲೆಗಳು.
ಯಕ್ಷಗಾನಕ್ಕೆ ರಾತ್ರಿ ಬೆಳಕಿನ ಸೇವೆ ಎಂಬುದಾಗಿ ಹೆಸರು ಯಕ್ಷಗಾನಕ್ಕೆ. ಅದು ರಾತ್ರಿಯಿಂದ ಬೆಳಗಿನವರೆಗೆ ಆಗುವಂಥ ಒಂದು ಕಾರ್ಯಕ್ರಮ.
ನಾಟಕ ಕಲಾವಿದರ ಈ ಸಮಸ್ಯೆಯನ್ನು ನಾನು ಹೇಳಿದೆ. ಇದಕ್ಕೆ ಕೂಡ ನೀವು ಏನು ಅದರಲ್ಲಿ ಕಾನೂನಾತ್ಮಕವಾಗಿ ನೀವು ಏನು ಕ್ರಮ ಕೈಗೊಳ್ತೀರೋ ಅದು ನಾವು ಒಕ್ಕೂಟದಲ್ಲಿ ಕೂಡ ಅದರಿಂದ ಸಂಪೂರ್ಣ ಸಹಕಾರ ಇದೆ.
ನಾಟಕ ಆಗಲಿ ನಾವು ಸಂದೇಶ ಕೊಡೋದು ಹಾಗೆ, ಯಾವುದು ನಾಟಕ ಇರಲಿ ಯಕ್ಷಗಾನ ಇರಲಿ ಕೇವಲ ರಂಜನೆ ಅಲ್ಲ, ಅದು ಕೊನೆಗೊಂದು ಸಂದೇಶವನ್ನು ಕೊಡ್ತೇವೆ ಸಮಾಜಕ್ಕೆ, ಇಂಥದ್ದಾಗಬೇಕು ಅಂತ. ಪ್ರತಿಯೊಂದು ನಾಟಕದಲ್ಲಿ ಉಂಟು, ಪ್ರತಿಯೊಂದು ಯಕ್ಷಗಾನದಲ್ಲೂ ಉಂಟು, ಸತ್ಯಕ್ಕೆ ಜಯ, ಧರ್ಮಕ್ಕೆ ಜಯ ಅಂತ. ಹಾಗಾಗಿ ನಾವೀಗ ಸತ್ಯಕ್ಕಾಗಿ ಧರ್ಮಕ್ಕಾಗಿ ಹೋರಾಟ ಮಾಡಲೇಬೇಕಾದ ಪರಿಸ್ಥಿತಿ ಬಂದಿದೆ.
ಮೂಢನಂಬಿಕೆ ನಿಷೇಧ ಮಾಡಲಿ, ಆದರೆ ಮೂಲನಂಬಿಕೆ ಯಾವುದು ಮೂಢನಂಬಿಕೆ ಯಾವುದು ಅಂತ ವಿಭಾಗಿಸಬೇಕು. ಇದರಲ್ಲಿ ಮೂಢನಂಬಿಕೆ ಯಾವುದು ಮೂಲನಂಬಿಕೆ ಯಾವುದು ಅಂತ ವಿಭಾಗಿಸಿ ಮೂಢನಂಬಿಕೆ ನಿಷೇಧ, ಮೂಲನಂಬಿಕೆಯನ್ನು ಉಳಿಸಲಿ. ಅದೇ ರೀತಿ ಈಗ ಸ್ವರ ಮತ್ತು ಬೆಳಕು ಬರುವಾಗ ಇವಾಗಲೇ ಹೇಳಿದಾಗೆ ಯಾವುದು ಕಂಟಕ ಆಗುವಂತೆ, ಯಾವುದು ಮದುವೆ ಸಮಾರಂಭಗಳಲ್ಲಿ ಬೆಳಗಿನ ತನಕ ಹುಚ್ಚರಾಗಿ ಕುಣಿಯುವಂಥದ್ದನ್ನು ನಿಲ್ಲಿಸಲಿ.
ಇವತ್ತು ನಾಟಕ ರಂಗಕ್ಕೆ ಮಾತ್ರ ಬಂದಿದೆ, ಯಕ್ಷಗಾನಕ್ಕೆ ಮಾತ್ರ ಬಂದಿದೆ ಅಂತೇಳಿ. ನಾಳದು ಅದು ದೈವಾರಾಧನೆ ಇರ್ಬೋದು, ಜಾತ್ರೆಗಳಿರ್ಬೋದು. ಜಾತ್ರೆಗಳಲ್ಲಿ 8 ಗಂಟೆಗೆ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಸುತ್ತುಗಳೆಲ್ಲ ಹೋಗುವಾಗ 12 ಗಂಟೆ, 1 ಗಂಟೆ, 2 ಗಂಟೆ ಬೆಳಗಿನ ಜಾವ ಬರ್ತದೆ. ನಾನು ಒಂದು ಮಾತನ್ನು ಹೇಳ್ತೇನೆ, ಬೆಂಗಳೂರು, ಮೈಸೂರು ಅಥವಾ ಹಳೆ ಮೈಸೂರು ಜಾಗದಲ್ಲಿ ಹೋದಾಗ ರಾತ್ರಿ ಇಡೀ ನಾಟಕ ಮಾಡ್ತಾರೆ. ವರ್ಷಕ್ಕೊಮ್ಮೆ ತುಂಬ ತಯಾರಿ ಮಾಡಿ ಅವರಿಗೆ ಪಾಪ ಅವಕಾಶ ಸಿಗುವುದಿಲ್ಲ. ನಾಟಕಗಳನ್ನು ಯಕ್ಷ ಇದನ್ನೆಲ್ಲ ಬಹಳ ಯಶಸ್ವಿಯಾಗಿ ಮಾಡ್ತಾರೆ. ಅಲ್ಲಿ ಇಲ್ಲದಂತಹ ಸಮಸ್ಯೆ ಯಾಕೆ ಅಂತಂದರೆ ಇಡೀ
ಈ ತಂಡ ಮತ್ತೆ ಸೇರಬೇಕಾದಂಥ ಅವಶ್ಯಕತೆಯೂ ಇದೆ. ನಾವೊಂದು 2-3 ಬಾರಿ ಸೇರಬೇಕಾದಂಥ ಅವಶ್ಯಕತೆ ಬರ್ಬೋದು. ಬಂದಾಗ ನಾವು ನಿಶ್ಚಿತವಾಗಿ ಸೇರಬೇಕು. ಇದನ್ನು ಸ್ವಲ್ಪ ಮುಂದಕ್ಕೆ ತಗೊಂಡು ಹೋಗೋಣ. ಮತ್ತು ನಾವು ಮಾಡುವಂಥದ್ದು ಒಂದು ಒಳ್ಳೆಯ ಕೆಲಸ ಅಂತ ಹೇಳುವಂಥದ್ದು ನಮ್ಮದಲ್ಲಿ ಇರಬೇಕು. ಸಂಕುಚಿತ ಬೇಡಲೇ ಬೇಡ. ಇದು ಯಾರ್ದೋ ಜೀವನಕ್ಕಾಗಿ, ಯಾವುದೋ ವ್ಯವಸ್ಥೆ ನಡೀಲಿಕ್ಕಾಗಿ ಅಲ್ಲ, ಒಟ್ಟು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಸಾಂಸ್ಕೃತಿಕ ವೈಭವಕ್ಕಾಗಿ ಅಂತ ಅಂದ್ಕೊಂಡು ನಾವು ಈ ಕೆಲಸವನ್ನು ನಾವು ಮಾಡಬೇಕು ಅಂತ ಅನಿಸ್ತದೆ ನನಗೆ.
ಇರ್ಬೋದು ಕಲಾರಂಗದ ಎಲ್ಲರೂ ಕೂಡ, ವಿಶೇಷವಾಗಿ ನಮ್ಮ ಧಾರ್ಮಿಕ ನಂಬಿಕೆ ಇರುವಂಥ ಯಕ್ಷಗಾನ, ದೈವಾರಾಧನೆ, ನಾಟಕ ರಂಗ ಎಲ್ಲ ಬೇರೆ ಬೇರೆ ವಿವಿಧ ಕ್ಷೇತ್ರದಿಂದ ಎಲ್ಲರೂ ಇವತ್ತು ಸೇರಿದ್ದಾರೆ. ಬಂದಂಥ ಎಲ್ರಿಗೂ ಧನ್ಯವಾದ ಅರ್ಪಿಸ್ತೇನೆ. ಯಾಕೆಂದರೆ ಪ್ರಥಮ ನಮ್ಮ ಇವತ್ತಿನ ಈ ಗಣೇಶೋತ್ಸವದ ಸಮಯದಲ್ಲಿ ಆಗಿದೆ, ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮುಂದಿನ ದಿನದಲ್ಲಿಯೂ ಮಹಾಗಣಪತಿ ದೇವರು, ಆ ಕಟೀಲ್ನ ದುರ್ಗಾ ಪರಮೇಶ್ವರಿ ತಾಯಿ, ಹಾಗೆ ಸರಸ್ವತಿ ತಾಯಿ ಕೂಡ ನಮಗೆ ಆಶೀರ್ವದಿಸಿ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ಮಾಡ್ಬೋದು ಅಂತ ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಅದಕ್ಕೂ ಕೂಡ ನಿಮಗೆ ಧನ್ಯವಾದ. ಯಾಕೆಂದರೆ ನಮ್ಮ ಕೆಲಸ ಧಾರ್ಮಿಕ ಕ್ಷೇತ್ರದ ಕೆಲಸ, ಅದನ್ನು ನಾವು 100ಕ್ಕೆ 100 ಕಟಿಬದ್ಧರಾಗಿ ಮಾಡ್ತೇವೆ. ನಿಮ್ಮೆಲ್ಲರ ಸಹಕಾರದೊಂದಿಗೆ ಕಲಾರಂಗ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕಲಾರಂಗ, ಅದೇ ರೀತಿಯಾಗಿ ಆ ದೇವರ ಸೇವೆ, ಏನು ಯಕ್ಷಗಾನ, ಹಾಗೆ ನಮ್ಮ ಭೂತಾರಾಧನೆ ಇರ್ಬೋದು, ದೈವಾರಾಧನೆ ಎಲ್ಲವೂ ಉಳಿಯಲಿ ಅಂತ. ದೇವ.